ನಮಸ್ತೆ ವೀಕ್ಷಕರೇ, ಟೊಮೊಟೊದ ಬ್ಯಾಕ್ಟೀರಿಯಾ ಚುಕ್ಕೆ ರೋಗದ ಬಗ್ಗೆ ತಿಳ್ಕೊಳ್ಳೋಣ. ಕ್ಸಾಂಥೋಮೋನಾಸ್ ಸ್ಪೀಸೀಸ್ ಬ್ಯಾಕ್ಟೀರಿಯಾದಿಂದ ಈ ಚುಕ್ಕೆ ರೋಗ ಹರಡುತ್ತೆ. ಟೊಮೊಟೊ ಎಲೆಗಳು, ಕಾಂಡಗಳು ಮತ್ತು ಹಣ್ಣುಗಳ ಮೇಲೆ ರೋಗ ಲಕ್ಷಣಗಳನ್ನು ಕಾಣಬಹುದು. ಆರಂಭದಲ್ಲಿ ಸಣ್ಣ ಹಳದಿ ಹಸಿರು ಗಾಯಗಳು ಎಲೆಗಳ ಮೇಲೆ ಚುಕ್ಕೆಯಂತೆ ಕಾಣಿಸಿಕೊಳ್ಳುತ್ತವೆ. ನಂತರ ಚುಕ್ಕೆ ಕಿರಿದಾದ ಹಳದಿ ಪ್ರಭಾವ ವಲಯದೊಂದಿಗೆ ಕಪ್ಪು ಕಲೆಗಳು ಉಂಟುಮಾಡುತ್ತವೆ. ಅವು ಸಾಮಾನ್ಯವಾಗಿ ಎಲೆಯ ಅಂಚುಗಳು ಅಥವಾ ತುದಿಗಳಲ್ಲಿ ಹೆಚ್ಚು ಸಂಖ್ಯೆಯಲ್ಲಿರುತ್ತವೆ. ಬ್ಯಾಕ್ಟೀರಿಯಾ ಚುಕ್ಕೆಗಳು ಎಲೆಗಳ ಮೇಲೆ ಚುಕ್ಕೆ ಮಾಡುವಂತೆ ಹಣ್ಣುಗಳ ಮೇಲೆಯೂ ಗಾಯಗಳನ್ನು ಉಂಟುಮಾಡುತ್ತವೆ. ಹತೋಟಿ ಕ್ರಮಗಳಲ್ಲಿ ಸಾವಯವ ನಿಯಂತ್ರಣ ತುಂಬ ಕಷ್ಟಕರವಾದದ್ದು ಮತ್ತು ದುಬಾರಿಯಾಗಿದೆ. ರಾಸಾಯನಿಕ ನಿಯಂತ್ರಕಗಳಲ್ಲಿ ಲಭ್ಯವಿದ್ದಲ್ಲಿ ಜೈವಿಕ ನಿಯಂತ್ರಕಗಳೊಂದಿಗೆ ಸಂಯೋಜಿತ ವಿಭಾವ ವಿಧಾನವನ್ನು ಯಾವತ್ತೂ ಪರಿಗಣಿಸಿ. ತಾಮ್ರವನ್ನು ಒಳಗೊಂಡಿರುವ ಯಾವುದೇ ಬ್ಯಾಕ್ಟೀರಿಯಾ ನಾಶಕಗಳನ್ನು ರಕ್ಷಣಾತ್ಮಕವಾಗಿ ಬಳಸಬಹುದು. ಅಲ್ಲದೆ ಇವುಗಳಿಂದ ಭಾಗಶಃ ರೋಗ ನಿಯಂತ್ರಣವನ್ನು ಮಾಡಬಹುದು. ತಾಮ್ರ ಇರುವ ಯಾವುದೇ ಬ್ಯಾಕ್ಟೀರಿಯಾ ನಾಶಕಗಳ ಜೊತೆಗೆ ಮ್ಯಾಂಕೋಜೆಬ್ನೊಂದಿಗೆ ಗಿಡಗಳಿಗೆ ಸಿಂಪಡಣೆ ಮಾಡುವುದರಿಂದ ಚುಕ್ಕೆ ರೋಗದ ಜೊತೆಗೆ ಸ್ಪಾಟ್ ಸ್ಪೆಕ್ ನಿಯಂತ್ರಣವನ್ನು ಮಾಡಬಹುದು.
ಮಿತ್ರರೇ, ಅಗ್ವೈಸ್ ನಿಮಗಾಗಿ ಸ್ಮಾರ್ಟ್ ಡಿಜಿಟಲ್ ಕೃಷಿ ಸೊಲ್ಯೂಷನ್ಗಳನ್ನು ತೆಗೆದುಕೊಂಡು ಬಂದಿದೆ. ಅಗ್ವೈಸ್ ವೈಶಿಷ್ಟ್ಯಗಳು ಏನಂತಂದರೆ, ಸ್ವಯಂಚಾಲಿತ ನಿಖರ ನೀರಾವರಿ, ಸುಧಾರಿತ ಸಂವೇದಕ ಮತ್ತು ತಂತಿರಹಿತ ತಂತ್ರಜ್ಞಾನ, ಹವಾಮಾನ ಹಾಗೂ ಹವಾಮಾನಶಾಸ್ತ್ರದ ವರದಿಗಳು, ಬೆಳೆಗಳ ನೀರು ಮತ್ತು ರಸಗೊಬ್ಬರಗಳ ಬಳಕೆಯ ಮಾಹಿತಿ, ರೋಗ ಮತ್ತು ಕೀಟಗಳ ವರ್ಗೀಕರಣ, ಅವುಗಳ ನಿರ್ವಹಣೆಯ ಮಾಹಿತಿ, ಒಟ್ಟಾರೆ ಸಂಶೋಧನೆ ಆಧಾರಿತ ವ್ಯವಸಾಯ ಕ್ರಮಗಳು ಮತ್ತು ಹೆಚ್ಚಿನ ಇಳುವರಿಯ ವಿಧಾನಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದಾರೆ.